ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಂಬಂಧಿಸಿದ ತೊಗರಿ ಬೆಲೆಗಳನ್ನು ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ನಾವು ನೋಡ್ತಿದ್ದೀವಿ ಅಫಜಲಾಪುರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಏಳ್ನೂರು, ಗರಿಷ್ಠ ಬೆಲೆ ಹತ್ತು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಐದು, ಗರಿಷ್ಠ ಬೆಲೆ ಹತ್ತು ಸಾವಿರ ಐದುನೂರ ಮೂವತ್ತ್ಮೂರು, ಗರಿಷ್ಠ ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರ ಐವತ್ತೊಂದು. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಮತ್ತು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಆರು ಸಾವಿರ ಆರುನೂರ ಐವತ್ತೊಂದು ರೇಟ್ ಎಂಬುದು ಹೋಗಿದೆ. ಗದಗ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಐದು ಸಾವಿರ ಏಳ್ನೂರ ಎಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಆರು ಸಾವಿರ ಎಂಟುನೂರ ಹದಿನಾಲ್ಕು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಮೂವತ್ತ್ಮೂರು. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಹತ್ತು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಹತ್ತು ಸಾವಿರ ಮುನ್ನೂರ ನಲವತ್ತ್ನಾಲ್ಕು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರು. ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಒಂಬತ್ತು ಸಾವಿರ ನಾನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ನಾನ್ನೂರ ಐವತ್ತೊಂಬತ್ತು. ಬೀದರ್ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಐದು ಸಾ ಐದು ಸಾವಿರ ಅರವತ್ತು, ಮ್ಯಾಕ್ಸಿಮಮ್ ಬೆಲೆ ಹತ್ತು ಸಾವಿರ ಆರುನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರ ಐವತ್ತೊಂದು. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ ಎಂಟು ಸಾವಿರ ಎಂಟುನೂರ ಅರವತ್ತೊಂಬತ್ತು, ಗರಿಷ್ಠ ಬೆಲೆ ಹತ್ತು ಸಾವಿರ ಐದುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಎಂಟುನೂರ ನಲವತ್ತೊಂದು. ಯಾದಗಿರಿ ಮಾರ್ಕೆಟಲ್ಲಿ ಬಿಳಿ ತೊಗರಿಯನ್ನು ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು ಏಳು ಸಾವಿರ ಆರುನೂರ ಅರವತ್ತೊಂಬತ್ತು, ಇದು ಗರಿಷ್ಠ ಬೆಲೆ. ಮಧ್ಯಸ್ಥ ಬೆಲೆ ಸಹ ಏಳು ಸಾವಿರ ಆರುನೂರ ಅರವತ್ತೊಂಬತ್ತು ರೇಟ್ ಇದೆ. ಇನ್ನು ನಾವು ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ ಏಳು ಸಾವಿರ ಎಂಬತ್ತೊಂಬತ್ತು, ಗರಿಷ್ಠ ಬೆಲೆ ಹತ್ತು ಸಾವಿರ ಐದುನೂರ ಇಪ್ಪತ್ತೈದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರು. ರಾಯಚೂರು ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಆರುನೂರ ಎಂಬತ್ತಾರು, ಗರಿಷ್ಠ ಬೆಲೆ ಹತ್ತು ಸಾವಿರ ಐದುನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಮುನ್ನೂರ ಹತ್ತು. ಲಿಂಗಸೂಗೂರು ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ, ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಹತ್ತು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ಅರವತ್ತು, ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಸಹ ಆರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಶಹಾಪುರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಐವತ್ತೊಂಬತ್ತು, ಮ್ಯಾಕ್ಸಿಮಮ್ ಬೆಲೆ ಹತ್ತು ಸಾವಿರ ನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಐವತ್ತೊಂಬತ್ತು. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ನೂರ ಹತ್ತು, ಗರಿಷ್ಠ ಬೆಲೆ ಐದು ಸಾವಿರ ಏಳ್ನೂರ ನಾಲ್ಕು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಹನ್ನೆರಡು. ಇಲ್ಲಿ ನಾವು ಅತ್ಯಧಿಕವಾಗಿ ಬೀದರ್ ಮತ್ತು ಯಾದಗಿರಿ, ರಾಯಚೂರು ಮತ್ತು ಕಲಬುರಗಿ ಮಾರ್ಕೆಟ್ಗಳಲ್ಲಿ ಹತ್ತು ಸಾವಿರ ಐದುನೂರು, ಆರುನೂರು ಗರಿಷ್ಠವಾಗಿ ರೇಟ್ ಎಂಬುದು ಈ ರೀತಿಯಾಗಿ ರೋ ರೇಟ್ ಎಂಬುದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಂಬಂಧಿಸಿದ ತೊಗರಿ ಬೆಲೆಗಳು. ದಿನಾಂಕ ಬಂದು ಇವತ್ತಿನ ಇಪ್ಪತ್ತೊಂದು ಫೆಬ್ರವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.